ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 17ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳು ಉಮಾಮಹೇಶ್ವರದಿಂದ ಸಣ್ಣಬೆಲೆಗೆ ಬರ್ತಾರೆ. ಯಾಕಂತಂದ್ರೆ ಅವರಿಗೆ ಗೋಕರ್ಣದಿಂದ ಉಮಾಮಹೇಶ್ವರಕ್ಕೆ ಹೋಗುವುದು ಬರುವಂತಹದ್ದು ಸ್ವಲ್ಪ ಕಷ್ಟ ಸಾಧ್ಯವಾಗತ್ತೆ, ಹೋಗಿ ಬನ್ನಿ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಗತ್ತೆ. ಆ ಕಾರಣದಿಂದ ಅವರು ಗೋಕರ್ಣದ ಸಮುದ್ರ ದಂಡೆಯಲ್ಲಿರುವಂತಹ ಸಣ್ಣಬೆಲೆಯಲ್ಲಿ ತಮ್ಮ ಆಶ್ರಮವನ್ನು ಮಾಡ್ಕೊಳ್ತಾರೆ.
ಹೀಗೆ ಈ ಸಣ್ಣ ವೇಳೆಯಲ್ಲಿ ದೈವರಾತರು ಮತ್ತು ಕಾವ್ಯಕಂಠ ಗಣಪತಿ ಮುನಿಗಳ ಮಧ್ಯೆ ಯಾವ್ಯಾವ ರೀತಿಯ ಸನ್ನಿವೇಶಗಳು ಏರ್ಪಡುತ್ತೆ, ಹಾಗೆ ನಿಮ್ಗೆ ಹೇಳಿದ್ವಿ, ಈ ಒಂದು ಸಂಚಿಕೆಯಲ್ಲಿ ಪುನಃ ಮತ್ತೆ ವಾಸುದೇವಾನಂದ ಸರಸ್ವತಿ ಅವರ ಸಮಾಗಮ ಆಗತ್ತೆ. ಹೇಗೆ, ಎಲ್ಲಿ, ಯಾವ ರೀತಿ ಇವರ ಭೇಟಿ ಆಗತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸಣ್ಣ ಬೇಲೆಯ ಸಣ್ಣ ಕುಟೀರದಿಂದ ಗಣಪತಿ ಮುನಿಗಳು ಪುನಃ ನಾಗಬೀದಿಯಲ್ಲಿ ಹಿಂದೆ ವಾಸವಾಗಿದ್ದ ಸರಸು ಮನೆಗೆ ಬಂದು ನೆಲೆಸಿದ್ದರು. ಈ ಅವಧಿಯಲ್ಲಿ ಅವರಿಂದ ದಿನಾಲು ರಾತ್ರಿ ರಥಬೀದಿಯ ಮಧ್ಯಭಾಗದಲ್ಲಿರುವ ನಾರಾಯಣ ಪಂಡಿತರ ಮನೆಯ ಮಹಡಿಯ ಮೇಲೆ ಪುರಾಣ ಕಥಾ ಪ್ರವಚನ ನಡೆಯುತ್ತಿತ್ತು. ಜನಸ್ಥಾನ, ಪೂರ್ಣ ಇತ್ಯಾದಿ ಕಾವ್ಯ ಕಾದಂಬರಿಗಳು ಈ ವೇಳೆಗೆ ಅವರ ಕಲ್ಪನೆಯ ಕುಸುಮವಾಗಿ ಮೂಡಿಬಂದವು. ಆದರೆ ಪುರಾಣ ಕಥಾ ಪ್ರವಚನದ ಸಂದರ್ಭದಲ್ಲಿ ದೈವರಾತನು ಮಾತ್ರ ಅಲ್ಲಿ ಉಪಸ್ಥಿತನಿರುತ್ತಿದ್ದಿದ್ದಿಲ್ಲ. ಆತನಿಗೆ ಪುರಾಣ ಕಥೆಗಳ ಬಗೆಗೆ ಆಸಕ್ತಿ ಇರಲಿಲ್ಲ. ತಮ್ಮ ಅಂತೇವಾಸಿ ದೈವರಾತನು ಸದಾ ತಮ್ಮ ಹಿಂದೆಯೇ ಅನುಸರಿಸಿಕೊಂಡಿದ್ದವನು ಪುರಾಣ ಕಥಾ ಸಮಯದಲ್ಲಿ ಇಲ್ಲದಿರುವ ಕಾರಣ ಒಂದು ದಿನ ಗಣಪತಿ ಮುನಿಗಳು, ನೀನ್ ಯಾಕೆ ಪುರಾಣ ಕಥಾ ಪ್ರವಚನಕ್ಕೆ ಬರುವುದಿಲ್ಲ ಎಂದು ಕೇಳಿದರು. ಅದಕ್ಕೆ ದೈವರಾತನು, ಪುರಾಣ ಕಥೆಗಳನ್ನ ಕೇಳಲು ನಾನು ಬರುವುದಿಲ್ಲ. ಹಲವು ವಿರೋಧಗಳಿಂದ ಕೂಡಿದ ಆ ಕಥೆಗಳು, ಉದಾಹರಣೆಗೆ ಶಿವಪುರಾಣದಲ್ಲಿ ಶಿವನೇ ಸರ್ವಶ್ರೇಷ್ಠನೆಂದು ಇತರ ದೇವತೆಗಳೆಲ್ಲ ಆತನನ್ನ ಸ್ತುತಿಸುತ್ತಾ ಕನಿಷ್ಠರೆಂಬಂತೆ ಚಿತ್ರಿತವಾಗಿದ್ದರೆ, ಭಾಗವತದಲ್ಲಿ ಹರಿಯೇ ಸರ್ವೋತ್ತಮನೆಂದು, ದೇವಿ ಪುರಾಣದಲ್ಲಿ ದೇವಿಯೇ ಸರ್ವಶ್ರೇಷ್ಠಳೆಂದು ಚಿತ್ರಿಸಲ್ಪಟ್ಟಿದೆ. ಹೀಗೆ ಅನೇಕ ಮತಗಳು ಹುಟ್ಟಿಕೊಂಡು ಏಕತೆಯು ಒಡೆದು ಇತಿಹಾಸದುದ್ದಕ್ಕೂ ಸಾಕಷ್ಟು ಅನಾಹುತಗಳು ಆಗಿವೆ. ಪುರಾಣಗಳ ಕೆಲವು ಕಾಮ ಪ್ರಚೋದಕ ರಾಗರಂಜಿತ ಕಥೆಗಳಿಂದ ಜನರು ಅವುಗಳ ಕಡೆಗೆ ಆಕರ್ಷಿತರಾಗಿ ಸುಜ್ಞಾನ ವಿಜ್ಞಾನ ಸಂಪನ್ನವಾದ ವೇದದಿಂದ ಮತ್ತು ಅದರಲ್ಲಿ ಉಕ್ತವಾದ ಸರಳ ಆತ್ಮ ಸಾಕ್ಷಾತ್ಕಾರ ಮಾರ್ಗದಿಂದ ದೂರ ಸರಿಯುವಂತಾದ ಅದನ್ನು ಕೇಳಲು ನಾನು ಇಚ್ಛಿಸುವುದಿಲ್ಲ ಎಂದು ದಿಟ್ಟತನದಿಂದ ಉತ್ತರಿಸಿದನು. ಇದನ್ನ ಕೇಳಿ ಗಣಪತಿ ಮುನಿಗಳು ಮುಂದೆ ಪುರಾಣ ಕಥಾ ಪ್ರವಚನವನ್ನೇ ನಿಲ್ಲಿಸಿ ವೇದ ಕಥಾ ವ್ಯಾಖ್ಯಾನವನ್ನ ಆರಂಭಿಸಿದರು.
ನೋಡಿ, ಕಾವ್ಯಕಂಠ ಗಣಪತಿ ಮುನಿಗಳು ಸಣ್ಣಬೆಲೆಯಿಂದ ಸರ್ಸು ಮನೆಗೆ ಬರ್ತಾರೆ. ಅಲ್ಲಿ ಹಾಗೂ ನಾರಾಯಣ ಪಂಡಿತವ್ರ ಮನೆಯಲ್ಲಿ ಕೂಡ ಕಾರ್ಯಕ್ರಮವನ್ನು ಮಾಡ್ತಾರೆ. ಇಲ್ಲಿ ಒಂದು ವಿಚಿತ್ರ ಸನ್ನಿವೇಶ ನಡೆಯುತ್ತೆ. ಬ್ರಹ್ಮರ್ಷಿ ದೈವರಾತರು ಅಂತ ಆಗ ದೈವರಾತನಾಗಿದ್ದ. ದೈವರಾತನು ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದ, ಆದರೆ ಒಂದು ಕಾರ್ಯಕ್ರಮದಲ್ಲಿ ಮಾತ್ರ ಪಾಲ್ಗೊಳ್ಳೋದಿಲ್ಲಾಗಿತ್ತು ಅಲ್ವಾ?
ಪುರಾಣಗಳ ಕಥೆ.
ಪುರಾಣಗಳ ಕಥೆ ಇದ್ದಾಗ ಮಾತ್ರ ಅವರು ಗೈರು ಹಾಜರಿರ್ತಿದ್ರು. ಅವರು ಗುರುಗಳು ಕೇಳ್ತಾರೆ, ಕಾವ್ಯಕಂಠ ಗಣಪತಿ ಮುನಿಗಳು, ಯಾಕೆ ನೀ ಇದಕ್ಕೆ ಬರ್ತಾ ಇಲ್ಲ, ಎಲ್ಲದಕ್ಕೂ ಬರ್ತೀಯ, ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀಯ, ಆದರೆ ಪುರಾಣ ಕಥೆಯಲ್ಲಿ ಮಾತ್ರ ಯಾಕೆ ಭಾಗವಹಿಸೋದಿಲ್ಲ ಅಂತ ಕೇಳ್ತಾರೆ. ಆವಾಗ ದೈವರಾತರು ದಿಟ್ಟತನ ಉತ್ತರವನ್ನು ಕೊಡ್ತಾರೆ. ಯಾವಾಗೂ ಹಾಗೆ ಮಾತಾಡುವರಲ್ಲ, ಆದರೆ ಈ ವಿಷಯದಲ್ಲಿ ಅವರು ದಿಟ್ಟನ ಉತ್ತರವನ್ನು ಕೊಡ್ತಾರೆ. ಈ ಒಂದು ಪುರಾಣದಲ್ಲಿ ಒಂದೊಂದು ದೇವರ ಬಗ್ಗೆ ನಾವು ವ್ಯಾಖ್ಯಾನ ಮಾಡಿ ಉಳಿದ ದೇವರ ಬಗ್ಗೆ ನಾವು ಕೆಳಮಟ್ಟದಲ್ಲಿ ನೋಡ್ತೀವಿ. ಶಿವಪುರಾಣ ಇರ್ಬೋದು, ದೇವಿ ಭಾಗವತ ಇರ್ಬೋದು, ಇವುಗಳ ಬಗ್ಗೆಲ್ಲ ಉದಾಹರಣೆಯನ್ನು ಕೊಟ್ಟು ಹೇಳ್ತಾರೆ. ದೈವರಾತನ ಮಾತನ್ನು ಕೇಳಿ ಕಾವ್ಯಕಂಠ ಗಣಪತಿ ಮುನಿಗಳು ತಕ್ಷಣ ಮರುದಿನದಿಂದನೇ ಆ ಒಂದು ಪುರಾಣ ಕಥಾ ಪ್ರವಚನವನ್ನು ನಿಲ್ಲಿಸಿ ಪ್ರಾರಂಭ ಮಾಡ್ತಾರೆ.
ಕಥಾ ಪ್ರವಚನವನ್ನ ನಿಲ್ಲಿಸಿ ವೇದ ಕಥೆಯನ್ನ ಅವರು ಆರಂಭ ಮಾಡ್ತಾರೆ. ಅದರ ಜೊತೆ ಜೊತೆಯಲ್ಲಿ ಜ್ಯೋತಿಷ್ಯ ಕಲಿಯುವ ವಿದ್ಯಾರ್ಥಿಗಳಿಗೆ ಪರಾಶರ ಸಂಹಿತೆಯು ಅತಿ ವಿಸ್ತಾರವಾಗಿರುವುದರಿಂದಲೂ ಹಾಗೂ ಮತಭೇದಗಳ ಪ್ರಸ್ತಾಪಗಳಿಂದ ಕಷ್ಟವೂ ಸಂದಿಗ್ಧತೆಯೂ ಉಂಟಾದಾಗ ಗಣಪತಿ ಮುನಿಗಳು ಅದನ್ನು ಸಂಕ್ಷಿಪ್ತಗೊಳಿಸಿ ಸರಳವಾಗಿಸಿ ಕೇವಲ 82 ಶ್ಲೋಕಗಳಲ್ಲಿ ನಿರ್ಣಯ ಸಂಗ್ರಹ ಎಂಬ ಗ್ರಂಥವನ್ನ ರಚಿಸಿ ವಿದ್ಯಾರ್ಥಿಗಳಿಗೂ ಹಾಗೂ ಆಸಕ್ತ ವಿದ್ವಾಂಸರಿಗೂ ಸುಲಭ ವೇದ್ಯವಾಗುವಂತೆ ಮಾಡಿದರು. ನೂರಾರು ವರ್ಷಗಳಷ್ಟು ಹಿಂದೆ ಘಟಿಸಿದ ಹಾಗೂ ಮುಂದೆ ಘಟಿಸಲಿರುವ ಸೂರ್ಯಗ್ರಹಣ ಚಂದ್ರಗ್ರಹಣಗಳ ಲೆಕ್ಕಾಚಾರವನ್ನ ಕೇವಲ ಗಳಿಗೆಯಲ್ಲಿ ಮನದಲ್ಲಿಯೇ ಗಣಿಸಿ ಹೇಳಬಲ್ಲ ಗಣಪತಿ ಮುನಿಗಳಂತಹ ಮಹಾಮೇಧಾವಿಗಳು ಗುರುಗಳಾಗಿ ಸಿಕ್ಕಿದ್ದು ಈ ವಿದ್ಯಾರ್ಥಿಗಳ ಸುದೈವವಾಗಿತ್ತು. ಈ ಹಿಂದೆ ಮಧ್ಯಪ್ರದೇಶದಿಂದ ಬಂದ ರಾಜಪುರೋಹಿತ ಶ್ರೀ ಜಯರಾಮ ಭಟ್ಟ ಸಪ್ರೆಯವರ ವಿದ್ಯಾರ್ಥಿಗಳಿಗೆ ಋಗ್ವೇದವೇ ಮೊದಲಾಗಿ ದಶಗ್ರಂಥಗಳ ಅಧ್ಯಾಪನೆ ಮಾಡಿ ವೇದ ವಿದ್ಯೆಯ ಅಭಿವೃದ್ಧಿಗಾಗಿ ಶ್ರಮಿಸಿದರು. ಅಂತೆಯೇ ಈಗ ಗಣಪತಿ ಮುನಿಗಳು ಸಂಸ್ಕೃತ, ವ್ಯಾಕರಣ, ಕಾವ್ಯ, ಜ್ಯೋತಿಷ, ವೇದಭಾಷೆ ಇತ್ಯಾದಿ ಅಧ್ಯಾಪನೆ ಮಾಡಿ ಗೋಕರ್ಣದಲ್ಲಿ ಈ ಎಲ್ಲ ವಿದ್ಯೆಗಳ ಪುನಶ್ಚೇತನಕ್ಕೆ ಕಾರಣರಾದರು.
ನಿಮ್ಗೆ ಗೊತ್ತಿರೋ ಹಾಗೆ ಗೋಕರ್ಣದಲ್ಲಿ ಮಹಾನ್ ವಿದ್ವಾಂಸರಿದ್ದಾರೆ, ಪಂಡಿತರಿದ್ದಾರೆ. ನೋಡಿ, ಒಂದು ಸಮಯದಲ್ಲಿ ಇವೆಲ್ಲ ಉನ್ನತ ರೀತಿಯಲ್ಲಿ ಅಭಿವೃದ್ಧಿನೂ ಹೊಂದ್ತದೆ, ಉನ್ನತ ಶಿಖರವನ್ನು ತಲುಪ್ತದೆ. ಅದು ಇನ್ನೇನು ಕೆಳಮಟ್ಟಕ್ಕೆ ಬರತ್ತೆ ಹೇಳೋಷ್ಟರಲ್ಲಿ ಇಂಥ ಮಹಾನ್ ಪುರುಷರು ಬಂದು ಅದನ್ನು ಪುನಶ್ಚೇತನಗೊಳಿಸ್ತಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಜಯರಾಮ್ ಭಟ್ ಸಪ್ರೆಯವರು ಇದನ್ನು ಮಾಡಿದರು ಋಗ್ವೇದದ ಮೂಲಕ. ಈಗ ಕಾವ್ಯಕಂಠ ಗಣಪತಿ ಮುನಿಗಳು ಇದನ್ನು ಪುನಃ ಈ ರೀತಿ ಉನ್ನತ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡಿಸಿ ಉನ್ನತವಾದ ಒಂದು ಸ್ಥಾನಕ್ಕೆ ನಮ್ಮ ವೈದಿಕ ಪದ್ಧತಿಯನ್ನು ತಲುಪಿಸ್ತಾ ಇದ್ದಾರೆ.
ಹೌದು, ನಿಜಕ್ಕೂ ಈ ಒಂದು ನಿಟ್ಟಿನಲ್ಲಿ ಹೇಳೋದಾದ್ರೆ ಗೋಕರ್ಣದ ವೈದಿಕರು ತುಂಬಾ ಪುಣ್ಯವನ್ನ ಮಾಡಿದ್ದಾರೆ. ಯಾಕಂದ್ರೆ ಇಂತಹ ಗುರುಗಳು, ಮಹಾಗುರುಗಳ ಒಂದು ಸನ್ನಿಧಿಯಲ್ಲಿ ಅಧ್ಯಯನವನ್ನ ಮಾಡುವಂಥದ್ದು, ಮತ್ತೆ ವಿದ್ಯಾರ್ಥಿಗಳಿಗಾಗಿ ನೋಡಿ ಪರಾಶರ ಸಂಹಿತೆ ವಿಸ್ತಾರವಾದ ಗ್ರಂಥವನ್ನ ಕೇವಲ 82 ಶ್ಲೋಕದ ನಿರ್ಣಯ ಸಂಗ್ರಹ ಅನ್ನುವಂಥ ಪುಸ್ತಕವನ್ನ ವಿದ್ಯಾರ್ಥಿಗಳಿಗಾಗಿ ಗುರು ಬರೆದುಕೊಡೋದು ಅಂದ್ರೆ ಒಂಥರ ನೋಟ್ಸ್ ರೆಡಿ ಮಾಡಿ ಕೊಟ್ಟ ಹಾಗೆ, ಒಂದು ಸಂಕ್ಷಿಪ್ತವಾದಂತಹ ನೋಟ್ಸ್ ಅನ್ನ ರೆಡಿ ಮಾಡಿ ಇದನ್ನು ಓದ್ಕೊಳ್ಳಿ, ನಿಮ್ಗೆ ಈಸಿ ಆಗತ್ತೆ, ಅರ್ಥ ಆಗತ್ತೆ ಅಂತ ಹೇಗೆ ಹೇಳಿಕೊಡ್ತಾರೋ ಅಷ್ಟು ಆತ್ಮೀಯತೆಯಿಂದ, ಅಷ್ಟು ಪ್ರೀತಿಯಿಂದ ತಮ್ಮ ಜ್ಞಾನವನ್ನ ಮಕ್ಕಳಿಗಾಗಿ, ವಿದ್ಯೆಯನ್ನ ಕಲಿಯುವ ಆಸಕ್ತರಿಗಾಗಿ ಹೇಳಿಕೊಟ್ಟಿದ್ದು ನಿಜಕ್ಕೂ ನಮ್ಮ ಗೋಕರ್ಣದ ವೈದಿಕರ ಒಂದು ಪುಣ್ಯ ಅಂತವೇ ನಾವು ಭಾವಿಸ್ಬೇಕು.
ಹೌದು,
ಗಣಪತಿ ಮುನಿಗಳು ಹೀಗೆ ಗೋಕರ್ಣದಲ್ಲಿ ಆದರ್ಶವಾದ ಜೀವನ ನಡೆಸುತ್ತಿರುವಾಗ ಅವರು ಸಿಕಂದರಾಬಾದಿಗೆ ಹೋಗಬೇಕಾದ ಪ್ರಸಂಗವು ಬಂದಿತ್ತು. ಆಗ ಊರಿನ ಪ್ರಮುಖರಾದ ಕೃಷ್ಣಭಟ್ಟ ಪ್ರಸಾದರು ಮತ್ತು ಹೊಸಬ ವೈದ್ಯರು ಅವರಿಗೆ ಕುಮಟಾದಿಂದ ಹಡಗಿನ ಮೂಲಕ ಮುಂಬೈ ತಲುಪಿ ಅಲ್ಲಿಂದ ಮುಂದೆ ಸಿಕಂದರಾಬಾದಿಗೆ ಹೋಗುವುದು ಒಳ್ಳೆಯದು ಎಂದು ತಮ್ಮ ಸಲಹೆಯನ್ನು ನೀಡಿದರು. ಅದಕ್ಕೆ ಅವರು ಒಪ್ಪಿದಾಗ ತಾವೇ ಸ್ವತಃ ಅವರನ್ನು ಪತ್ನಿ ಪುತ್ರರೊಂದಿಗೆ ಕುಮಟಾಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಮುಂದಕ್ಕೆ ಪ್ರಯಾಣಿಸುವವರೆಗೆ ತಂಗುವುದಕ್ಕೆ ಸೀತಾರಾಮ್ ಭಾಗವತರ ಮನೆಯಲ್ಲಿ ವ್ಯವಸ್ಥೆ ಮಾಡಿದರು. ಅವರ ಅಂತೆವಾಸಿ ದೈವರಾತನೂ ಜೊತೆಗೆ ಬಂದಿದ್ದು, ಆತ ಅಲ್ಲಿಯ ಸಮೀಪದ ಬಾಬಾಜಿ ದೇವಸ್ಥಾನದಲ್ಲಿ ಉಳಿದುಕೊಂಡನು. ಗಣಪತಿ ಮುನಿಗಳು ಸೀತಾರಾಮ ಭಾಗವತರ ಮನೆಯಲ್ಲಿ ಉಳಿದುಕೊಂಡಿರುವ ವಿಷಯವನ್ನ ತಿಳಿದು ಅಲ್ಲಿಯ ಗಿಬ್ ಹೈಸ್ಕೂಲ್ನ ಮುಖ್ಯ ಪ್ರಾಧ್ಯಾಪಕರಾದ ಕಾಮತರು ಹಾಗೂ ಪ್ರಧಾನ ಸಂಚಾಲಕರಾದ MM ಶಾನ್ಭಾಗ್ ಇವರು ಗಿಬ್ ಹೈಸ್ಕೂಲಿಗೆ ಗಣಪತಿ ಮುನಿಗಳನ್ನ ಆಮಂತ್ರಿಸಿದರು. ಗಣಪತಿ ಮುನಿಗಳು ಪ್ರಯಾಣಿಸುವುದಕ್ಕೆ ಇನ್ನೂ 2 ದಿನ ಕಾಲಾವಕಾಶವಿರುವುದರಿಂದ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ ಸಭೆಯಲ್ಲಿ ಭಾಗವಹಿಸಿ ಬಹು ಸುಂದರವಾಗಿ ಜ್ಞಾನ ಮತ್ತು ಜೀವನ ಎಂಬ ವಿಷಯದೊಂದಿಗೆ ಸರಳವಾಗಿ ವ್ಯಾಖ್ಯಾನ ಮಾಡಿದರು. ಅದು ಕೇವಲ ವ್ಯಾಖ್ಯಾನವಾಗಿರದೆ ಜ್ಞಾನ ವಿಕಾಸಕ್ಕೆ ಅನುರೂಪವಾದ ಸಂವಹನ ಕಾರ್ಯಕ್ರಮವಾಗಿತ್ತು. ಅವರು ವಿದ್ಯಾರ್ಥಿಗಳ ಜೊತೆಗೆ ಸರಸವಾಗಿ ಕಲೆತು ಸಂಭಾಷಣೆ ನಡೆಸಿ ಎಲ್ಲರನ್ನ ಸಂತೋಷಪಡಿಸಿದರು. ಅನಂತರ ಅವರು ಸಂದರ್ಶಕರ ಪುಸ್ತಕದಲ್ಲಿ ವಿದ್ಯಾಲಯದ ಬಗೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ತಮ್ಮ ಅಭಿಪ್ರಾಯದೊಂದಿಗೆ ಅಂಕಿತ ಮಾಡಿದರು. ಈ ವೇಳೆಗೆ ಗಣಪತಿ ಮುನಿಗಳಿಂದ ಪ್ರಭಾವಿತರಾಗಿ ಅವರ ಹಸ್ತಾಕ್ಷರ ಪಡೆಯುವುದಕ್ಕಾಗಿ ಕಾದಿದ್ದ ಅದೇ ವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿಗಳಾದ ಸುಂದರರಾವ್ ಪಂಡಿತ್, ವಿಶ್ವಾಮಿತ್ರ ಮುಂತಾದವರಿಗೆ ತಮ್ಮ ಸದಾಶಯದ ಸಂದೇಶ ಬರೆದು ಹಸ್ತಾಕ್ಷರ ನೀಡಿದರು. ತರುವಾಯ ಗೋಕರ್ಣದಿಂದ ಬಂದ ಕೃಷ್ಣಭಟ್ಟ ಪ್ರಸಾದರು, ಹೊಸಬ ವೈದ್ಯರು ಗಣಪತಿ ಮುನಿಗಳನ್ನು ಮತ್ತು ದೈವರಾತರನ್ನ ಹಡಗಿನವರೆಗೆ ಹೋಗಿ ಬೀಳ್ಕೊಟ್ಟು ಊರಿಗೆ ಹಿಂದಿರುಗಿದರು. ಸಮುದ್ರಯಾನದ ಮೂಲಕ ಗುರು ದಂಪತಿಗಳು ಮತ್ತು ದೈವರಾತರು ಮುಂಬೈ ತಲುಪಿದಾಗ ಜಯರಾಮ ಶೆಟ್ಟಿ ಎಂಬುವರು ಗಣಪತಿ ಮುನಿಗಳನ್ನ ಕರೆದೊಯ್ಯಲು ಬಂದರು. ಅವರು ಗುರುವರ್ಯರ ಕುಟುಂಬ ಹಾಗೂ ದೈವರಾತನ ವಸತಿ ಸೌಕರ್ಯಕ್ಕಾಗಿ ಭಾಟಿಯಾ ಅವರಿಗೆ ತಿಳಿಸಿದರು. ಭಾಟಿಯಾ ಅವರ ಮನೆಯಲ್ಲಿ ಗಣಪತಿ ಮುನಿಗಳು 3 ದಿನ ಅವರ ಆತಿಥ್ಯ ಸ್ವೀಕರಿಸಿ ಸಿಕಂದರಾಬಾದಿಗೆ ಹೊರಟರು. ದೈವರಾತನು ಗಣಪತಿ ಮುನಿಗಳನ್ನು ಮತ್ತು ಅಮ್ಮನವರನ್ನ ವಂದಿಸಿ ಅವರ ಪ್ರಯಾಣಕ್ಕೆ ಶುಭ ಹಾರೈಸಿದನು.
ಇಲ್ಲಿ ಬ್ರಹ್ಮರ್ಷಿ ದೈವರಾತರು ಅವರನ್ನು ಮುಂಬೈವರೆಗೆ ತಲುಪಿಸಿ ಬರ್ತಾರೆ. ಕೆಲವೊಬ್ರು ಗೋಕರ್ಣದಿಂದ ಹೋಗಿ ಕುಮಟಾವರೆಗೆ ಬಿಟ್ಟು ಬಂದ್ರೆ, ದೈವರಾತರು ಅವರನ್ನ ಮುಂಬೈವರೆಗೂ ಹೋಗಿ ಬಿಟ್ಟು ಬರ್ತಾರೆ.
ಹೌದು, ಅಲ್ಲಿ ಮುಂಬೈಯಿಂದ ಅವರು ಮುಂದೆ ಹೋದ ಮೇಲೆ ದೈವರಾತ್ರ ಏನ್ ಮಾಡ್ತಾರೆ ಅಂತಂದ್ರೆ ಪುನಃ ವಾಸುದೇವಾನಂದ ಸ್ವಾಮಿಯವರನ್ನ ಅನ್ವೇಷಿಸುತ್ತಾ ಉಜ್ಜಯಿನಿ ತಲುಪಿದ. ಅಂದು ಆತ ಅಲ್ಲಿಯೇ ರಾಮ ಮಂದಿರದಲ್ಲಿ ಉಳಿಯಲು ನಿರ್ಧರಿಸಿದ. ಹಿಂದೆ ರಾಮದಾಸ ಸ್ವಾಮಿಯವರನ್ನ ಅರಸುತ್ತಾ ಬಂದಾಗ ಉಜ್ಜಯಿನಿಯ ರಾಮ ಮಂದಿರದಲ್ಲಿ ಕೆಲವು ದಿನ ವಾಸವಾಗಿದ್ದು ಅದು ಅವನಿಗೆ ಪರಿಚಿತ ಸ್ಥಳವಾಗಿತ್ತು.
ಅಂತಲೇ ಆತ ರಾಮ ಮಂದಿರದತ್ತ ನಡೆದಾಗ ಅವನ ಸುಕೃತವೋ ಎಂಬಂತೆ ಅಲ್ಲಿ ವಾಸುದೇವಾನಂದ ಸ್ವಾಮಿಗಳ ಶಿಷ್ಯರಾದ ಮಾರ್ಕಾಂಡಯ್ಯ ಮತ್ತು ಅವರ ತಾಯಿ ಇದ್ದರು. ಅವರು ಗುರುವರ್ಯರು ನರ್ಮದಾ ನದಿ ತೀರದಲ್ಲಿರುವ ಗರುಡೇಶ್ವರ ಕ್ಷೇತ್ರದಲ್ಲಿ ಚಾತುರ್ಮಾಸ ವ್ರತಾಚರಣೆಯ ನಿಮಿತ್ತ ವಾಸವಾಗಿರುವುದಾಗಿ ತಿಳಿಸಿದರು. ಪ್ರಸ್ತುತ ವಾಸುದೇವಾನಂದರು ತಂಗಿರುವ ಸ್ಥಳದ ಮಾಹಿತಿಯನ್ನ ಪಡೆದ ದೈವರಾತನು ಅಂದು ಅಲ್ಲಿಯೇ ಉಳಿದು ಮರುದಿನ ಬೆಳಗ್ಗೆ ಅಲ್ಲಿಂದ ಚಾಣೋದ ಕರ್ನಾಲಿಗೆ ಹೋಗಿ ಮುಂದೆ ತಿಳಕ್ವಾಡ ಮಾರ್ಗವಾಗಿ ಗರುಡೇಶ್ವರ ತಲುಪಿದನು. ದೈವರಾತನು ಅಲ್ಲಿಗೆ ತಲುಪುವುದಕ್ಕೆ ಕೆಲವು ದಿನಗಳ ಹಿಂದೆ ಒಂದು ದಿನ ವಾಸುದೇವಾನಂದರು ನರ್ಮದಾ ನದಿಯ ದಡದಲ್ಲಿರುವ ಒಂದು ಬೇವಿನ ಮರದ ಅಡಿಯಲ್ಲಿ ಕುಳಿತು ಚಾತುರ್ಮಾಸವನ್ನ ಯಾವ ಸ್ಥಳದಲ್ಲಿ ಆಚರಿಸಲಿ ಎಂದು ಯೋಚಿಸುತ್ತಿದ್ದರು. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಭಿಲ್ಲ ಜನಾಂಗದ ಸುಮಾರು 30 ಕುಟುಂಬಗಳು ವಾಸಿಸುತ್ತಿದ್ದು, ಅವರು ಬೇವಿನ ಮರದಡಿಯಲ್ಲಿ ಕುಳಿತ ವಾಸುದೇವಾನಂದರನ್ನ ನೋಡಿದರು. ಕೂಡಲೇ ಅವರೆಲ್ಲ ಭಕ್ತಿಯಿಂದ ಕೆಲವೇ ಗಳಿಗೆಯಲ್ಲಿ ತಾಳೆ ವೃಕ್ಷಗಳ ಗರಿಗಳಿಂದ ಒಂದು ಪರ್ಣಕುಟೀರವನ್ನ ನಿರ್ಮಿಸಿದರು. ನಂತರ ಎಲ್ಲರೂ ಸೇರಿ ವಾಸುದೇವಾನಂದರ ಬಳಿಗೆ ತೆರಳಿ ಅವರಿಗೆ ವಂದಿಸುತ್ತಾ ಅವರಿಗಾಗಿ ಪರ್ಣಕುಟಿಯನ್ನು ನಿರ್ಮಿಸಿರುವುದಾಗಿಯೂ ಅದರಲ್ಲಿ ವಾಸಿಸುವಂತೆಯೂ ಪ್ರಾಂಜಲ ಭಾವದಿಂದ ಪ್ರಾರ್ಥಿಸಿದರು. ಬಿಲ್ಲ ಜನಾಂಗದವರ ಈ ಕೃತಿಯಿಂದ ಸಂತುಷ್ಟರಾದ ವಾಸುದೇವಾನಂದರು ಚಾತುರ್ಮಾಸವನ್ನು ಅಲ್ಲಿಯೇ ಆಚರಿಸುವುದಾಗಿ ಅವರಿಗೆ ಆಶ್ವಾಸನೆ ನೀಡಿದಾಗ ಅವರೆಲ್ಲರೂ ಬಹಳ ಸಂತೋಷದಿಂದ ತಮ್ಮಿಂದ ಸಾಧ್ಯವಾದ ಎಲ್ಲ ರೀತಿಯ ಸೇವೆಯನ್ನ ನೀಡುವುದಕ್ಕೆ ಸಿದ್ಧರಿರುವುದಾಗಿ ನಮ್ರತೆಯಿಂದ ತಿಳಿಸಿದರು. ವಾಸುದೇವಾನಂದರು ನರ್ಮದಾ ನದಿ ತೀರದ ಸ್ವಲ್ಪ ದೂರದಲ್ಲಿ ಭಿಲ್ಲ ಜನಾಂಗದವರು ನಿರ್ಮಿಸಿಕೊಟ್ಟ ಕುಟೀರದಲ್ಲಿ ವಾಸಿಸುತ್ತಿರುವಾಗ ದೈವರಾತನು ಅಲ್ಲಿಗೆ ಬಂದು ಅವರಿಗೆ ನಮಸ್ಕರಿಸಿ ಕೈಮುಗಿದು ನಿಂತುಕೊಂಡನು. ಆಗ ವಾಸುದೇವಾನಂದರು ಗೋಕರ್ಣದ ಅಹಲ್ಯಾಬಾಗಿ ಛತ್ರದ ವ್ಯವಸ್ಥಾಪಕರಾದ ಬಳವಂತರಾವ್ ಭಾಗವತರು ಸನ್ಯಾಸವನ್ನ ಸ್ವೀಕರಿಸಿ ಅವರ ಗುರು ಬ್ರಹ್ಮಾನಂದರೊಂದಿಗೆ ಇಲ್ಲಿಯೇ ಸಮೀಪ ನದಿಯ ದಡದ ಮೇಲ್ಭಾಗದಲ್ಲಿರುವ ಕುಟೀರವೊಂದರಲ್ಲಿ ವಾಸವಾಗಿದ್ದಾರೆ. ಅವರು ಸನ್ಯಾಸಾಶ್ರಮ ಸ್ವೀಕರಿಸಿದ ನಂತರ ಅವರಿಗೆ ಪ್ರದ್ಯುಮ್ನಾನಂದ ಎಂಬ ಹೆಸರಿನ ಯೋಗಪಟ್ಟವನ್ನ ನೀಡಲಾಗಿದೆ ಎಂದು ತಿಳಿಸಿ ಅವರನ್ನ ಕಾಣುವಂತೆ ಆದೇಶಿಸಿದರು.
ನೋಡಿ, ಬ್ರಹ್ಮರ್ಷಿ ದೇವರಾತರು ಮುಂಬೈ ತಲುಪಿ ಅಲ್ಲಿಂದ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ಹಾಗೂ ಅವರ ಧರ್ಮಪತ್ನಿಯಾಗಿರುವಂಥ ವಿಶಾಲಕ್ಷ್ಮನವರಿಗೆ ಸಿಕಂದರಾಬಾದಿಗೆ ಹೋಗುವಂಥ ವ್ಯವಸ್ಥೆಯನ್ನ ಮಾಡಿ ಅಲ್ಲಿಂದ ಅವರು ಉಜ್ಜಯಿನಿಗೆ ಬರ್ತಾರೆ. ಯಾಕಂತಂದ್ರೆ ಬ್ರಹ್ಮರ್ಷಿ ದೇವರಾತ್ರಿಗೆ ಮುಂಚೆ ಕೂಡ ಇಲ್ಲಿ ಒಡನಾಡಿ ಒಂದು ಪರಿಚಯ ಇತ್ತು. ಸಂತ ರಾಮದಾಸ್ ಅವ್ರ ಜೊತೆಗೆ ಅವರಲ್ಲಿ ಉಳ್ಕೊಂಡಿದ್ರು, ಅವರ ಸೇವೆಯನ್ನ ಮಾಡಿದ್ರು, ಅಲ್ಲಿ ರಾಮ ಮಂದಿರದಲ್ಲಿ ತುಂಬಾ ಕಾರ್ಯಕ್ರಮಗಳನ್ನ ಮಾಡಿದ್ರು. ಅದರಿಂದ ಅಲ್ಲಿ ಉಳ್ಕೊಂಡಾಗ ವಾಸುದೇವಾನಂದ ಸರಸ್ವತಿ ಅವರ ಶಿಷ್ಯಂದ್ರು ಸಿಗ್ತಾರೆ ಅವರಿಗೆ. ಅವರು ಇವರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ನರ್ಮದಾ ನದಿಯ ದಡದಲ್ಲಿ ಚಾತುರ್ಮಾಸ ನಿಮಿತ್ತ ಅವರು ಅಲ್ಲಿ ಕುತ್ಕೊಳ್ಳಿಕ್ಕೆ ಹೋಗಿದ್ದಾರೆ ಹೇಳುವಂತ ಒಂದು ವಿಷಯ ಸಿಕ್ಕಿದ್ದೆಯ ದೈವರಾತನು ನೇರವಾಗಿ ವಾಸುದೇವನ ಸರಸ್ವತಿಯವರನ್ನು ಹುಡುಕೊಂಡು ನರ್ಮದೆ ದಡಕ್ಕೆ ಬರ್ತಾರೆ. ಅಲ್ಲಿ ಬಿಲ್ಲವ ಜನಾಂಗದವರು ಇವರಿಗೆ ಅಂತ ತಾಳೆ ಗರಿಗಳಿಂದ ಒಂದು ಸಣ್ಣ ಪರ್ಣ ಕುಟೀರವನ್ನ, ಸಣ್ಣ ಆಶ್ರಮವನ್ನು ನಿರ್ಮಾಣ ಮಾಡ್ತಾರೆ. ಇವರು ಎಲ್ಲಿ ಕುತ್ಕೊಳ್ಬೇಕು ಅಂತ ಜಾಗ ಹುಡುಕ್ತಾ ಇದ್ರು ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರು. ಆವಾಗ ಇವರು ಒಂದು ಪರ್ಣ ಕುಟೀರವನ್ನ ಮಾಡ್ಕೊಂಡು ಅವರಿಗೆ ಬರ್ಲಿಕ್ಕೆ ಹೇಳ್ತಾರೆ. ಇವ್ರು ನೋಡ್ಕೊಂಡು ಅಲ್ಲೇ ಉಳ್ಕೊಳ್ಳುವಂತಹ ಒಂದು ಯೋಚನೆಯನ್ನ ಮಾಡ್ತಾರೆ. ಅದೇ ಸಮಯಕ್ಕೆ ದೈವರಾತ ಕೂಡ ಅವ್ರನ್ನ ತಲುಪ್ತಾನೆ. ಅವರಿಗೆ ನಮಸ್ಕರಿಸಿದಾಗ ಅವರು ಹೇಳ್ತಾರೆ, ಗೋಕರ್ಣದಲ್ಲಿ ಸಿಕ್ಕಿರುವಂತಹ ಬಳವಂತರಾಯ ಭಾಗವತ್ ಅವರು ಇಲ್ಲೇ ಬಂದಿದ್ದಾರೆ, ಅವರು ಇಲ್ಲೇ ಉಳ್ಕೊಂಡಿದ್ದಾರೆ ಅಂತ ಮಾಹಿತಿಯನ್ನ ಕೊಡ್ತಾರೆ ಅವ್ರ ಗುರುಗಳ ಜೊತೆಗೆ. ದೈವರಾತನಿಗೆ ಕೂಡ ಅವ್ರನ್ನ ಸಿಗ್ಲಿಕ್ಕೆ ಹೇಳ್ತಾರೆ. ಅವರ ಹೆಸರು ಈಗ ಪ್ರದ್ಯುಮ್ನಾನಂದ ಅಂತ ಆಗಿದೆ, ಪ್ರದ್ಯುಮ್ನಾನಂದ ಸ್ವಾಮೀಜಿ ಅಂತ ಆಗಿದೆ ಅಂತ ಹೇಳ್ತಾರೆ, ಸಿಗ್ಲಿಕ್ಕೆ ಹೇಳ್ತಾರೆ. ಹೀಗೆ ದೈವರಾತನು ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರನ್ನ ಭೇಟಿಯಾಗ್ತಾನೆ.
ಇಲ್ಲಿಂದ ಮುಂದೆ ಇನ್ನೊಂದಿಷ್ಟು ರೋಚಕ ಘಟನೆಗಳನ್ನ ನಾವು ಈಗ ನೋಡ್ಬೋದು. ಯಾಕಂದ್ರೆ ವಾಸುದೇವಾನಂದ ಸರಸ್ವತಿಯವರ ಶಕ್ತಿ ಎಂಥದ್ದು, ಯಾವ ರೀತಿಯಲ್ಲಿ ಮುಂದೆ ನಡೆಯೋದನ್ನ ಅವರು ಮೊದಲೇ ಹೇಳ್ತಿದ್ರು ಅನ್ನೋದನ್ನ ನಾವು ಇಲ್ಲಿ ಮುಂದೆ ಬರುವಂತಹ ವೃತ್ತಾಂತದಲ್ಲಿ ನೋಡಬಹುದು. ದೈವರಾತರು ಗುರುಗಳು ಹೇಳಿದಂತೆ ಪ್ರದ್ಯುಮ್ನಾನಂದರ ಹಾಗೂ ಅವರ ಗುರುಗಳಾದ ಬ್ರಹ್ಮಾನಂದರನ್ನ ಸಂದರ್ಶಿಸಿದರು. ಅವರು ದೈವರಾತರನ್ನ ಕಂಡು ಸಂತೋಷಗೊಂಡು ಚಾತುರ್ಮಾಸದ ಮುಕ್ತಾಯದವರೆಗೂ ತಮ್ಮ ಕುಟೀರದಲ್ಲಿಯೇ ಉಳಿದುಕೊಳ್ಳುವಂತೆ ಅಪ್ಪಣೆ ನೀಡಿದರು. ನಿತ್ಯವೂ ವಾಸುದೇವಾನಂದರು ನಸುಕಿನಲ್ಲಿಯೇ ಗರುಡೇಶ್ವರದಿಂದ ಇನ್ನೂ ತಗ್ಗಿನ ಪ್ರದೇಶದಲ್ಲಿರುವ ನಾರದೇಶ್ವರದತ್ತ ನಡೆದು ಅಲ್ಲಿ ಹರಿಯುತ್ತಿರುವ ನರ್ಮದಾ ನದಿಯಲ್ಲಿ ಸ್ನಾನ ಮಾಡಿ ಅದರ ತಟದಲ್ಲಿ ಆಹ್ನಿಕವನ್ನ ಮುಗಿಸುತ್ತಿದ್ದರು. ಆಗ ಸುಮಾರು 8 ಗಂಟೆಯ ವೇಳೆಗೆ ಬಹಳಷ್ಟು ಜನರು ಅಲ್ಲಿ ಸೇರುತ್ತಿತ್ತು. 10 ಗಂಟೆಯವರೆಗೆ ಅವರಿಗೆ ವಾಸುದೇವಾನಂದರು ಉಪನಿಷತ್ ಭಾಷ್ಯದ ಉಪನ್ಯಾಸ ಮಾಡುತ್ತಿದ್ದರು. ದೈವರಾತನು ವಾಸುದೇವಾನಂದರ ಸನ್ನಿಧಿಯಲ್ಲಿ ಇರುವಾಗ ದಿನಾಲು ಅಲ್ಲಿ ಅಡುಗೆಯ ಕೆಲಸವನ್ನು ನಿರ್ವಹಿಸುತ್ತಿದ್ದ. ಅವರ ಪರ್ಣಕುಟಿಯಿಂದ ಅಡುಗೆ ಮನೆ ಸುಮಾರು 1 ಫರ್ಲಾಂಗ್ ದೂರದಲ್ಲಿತ್ತು. ನರ್ಮದಾ ನದಿಯ ಎರಡೂ ಕಡೆಯ ತೀರವು ಎತ್ತರವಾಗಿದ್ದು ಅಲ್ಲಿ ಎಲ್ಲಿಯೂ ಬಾವಿ ಇರಲಿಲ್ಲ. ಆದ್ದರಿಂದ ಕೆಳಗಡೆ ನದಿಗೆ ಹೋಗಿಯೇ ಅಡಿಗೆಗೆ ಮತ್ತು ಪಾತ್ರೆ ತೊಳೆಯುವುದಕ್ಕೆ ನೀರನ್ನ ತರಬೇಕಿತ್ತು. ಇದನ್ನು ತಿಳಿದ ವಾಸುದೇವಾನಂದರು ಅಡಿಗೆ ಮನೆಯ ಸಮೀಪ ಒಂದು ಬಾವಿಯನ್ನ ತೆಗೆ ಎಂದು ಆದೇಶಿಸಿದರು. ಬಾವಿಯನ್ನ ತೆಗೆಯುತ್ತಿದ್ದಂತೆ ಆ ಬಾವಿಯಲ್ಲಿ ಧಾರಾಳವಾದ ನೀರನ್ನು ದೊರೆತು ಆ ನೀರಿನ ಸಮಸ್ಯೆಯು ಪರಿಹಾರವಾಯಿತು. ಪ್ರತಿದಿನ ನಾರದೇಶ್ವರದಲ್ಲಿ ವಾಸುದೇವಾನಂದರ ವ್ಯಾಖ್ಯಾನ ಕೇಳಲು ಬಂದ ಜನರು ನಂತರ ಗರುಡೇಶ್ವರಕ್ಕೆ ಬಂದು ಸಂಜೆಯ ತನಕವೂ ಇದ್ದು ಹೋಗುತ್ತಿದ್ದರು. ವಾಸುದೇವಾನಂದರು 10 ಗಂಟೆಯ ಒಳಗೆ ವ್ಯಾಖ್ಯಾನ ಮುಗಿಸಿ ಬಂದಾಗ ದೈವರಾತನು, ಇಂದು ಎಷ್ಟು ಜನರಿಗೆ ಅಡುಗೆ ಮಾಡಲಿ ಎಂದು ಕೇಳಿದರೆ, ಒಂದು ದಿನ 200 ಜನರಿಗೆ, ಮತ್ತೊಂದು ದಿನ 300 ಜನರಿಗೆ, ಇನ್ನೊಂದು ದಿನ 1000 ಜನರಿಗೆ ಮಾಡು, ಹೀಗೆ ಆದೇಶಿಸುತ್ತಿದ್ದರು. ಆದರೆ ಆ ಸಮಯಕ್ಕೆ ಕೇವಲ ನೂರಾರು ಜನ ಅಥವಾ ಕೆಲವೇ ಕೆಲ ಜನ ಮಾತ್ರ ಇರುತ್ತಿದ್ದರು. ಚಾತುರ್ಮಾಸ್ಯದ ಆ ವೇಳೆಯಲ್ಲಿ ವಾಸುದೇವಾನಂದರ ಶಿಷ್ಯವರ್ಗದವರು ಮತ್ತು ಭಕ್ತ ಜನರು ಗರುಡೇಶ್ವರಕ್ಕೆ ಬಂದು ಅಲ್ಲಲ್ಲಿ ಹಲವು ಕುಟೀರಗಳಲ್ಲಿ ಬೀಡು ಬಿಟ್ಟಿದ್ದು, ಅವರಿಗೆಲ್ಲ ಅಡುಗೆ ತಯಾರಿಸುವ ಉಸ್ತುವಾರಿ ದೈವರಾತನದಾಗಿತ್ತು. ಆದ್ದರಿಂದ ವಾಸುದೇವಾನಂದರು ನಾರದೇಶ್ವರದಿಂದ ಉಪನ್ಯಾಸ ಮುಗಿಸಿ ನೇರವಾಗಿ ದೈವರಾತನ ಬಳಿಗೆ ಬಂದು, ಇಂದು ಇಲ್ಲಿ ಇಷ್ಟು ಜನರಿದ್ದರು ಮತ್ತು ಮಧ್ಯಾಹ್ನದ ಭೋಜನಕ್ಕೆ ಎಷ್ಟು ಜನರಾಗಬಹುದು ಎಂದು ತಿಳಿಸುತ್ತಿದ್ದರು. ಅಲ್ಲಿ ಎಲ್ಲವೂ ಸರಳ. ಅಡುಗೆ ಮನೆಯಲ್ಲಿ ಬೇಳೆ, ಕಾಳು, ಅಕ್ಕಿ ಮುಂತಾದವುಗಳನ್ನ ಅಳೆಯುವುದಕ್ಕೆ ಸುಮಾರು 15 ಲೀಟರ್ ಹಿಡಿಯುವ ಖಾಲಿ ಎಣ್ಣೆ ಡಬ್ಬವನ್ನ ಮಾಪಕವಾಗಿ ಉಪಯೋಗಿಸಲಾಗುತ್ತಿತ್ತು. ಶಿರಾ, ಲಾಡು, ಜಿಲೇಬಿ ಮುಂತಾದ ಸಿಹಿ ಕಜ್ಜಾಯಗಳಿಗೆ ಸಕ್ಕರೆಯ ಬದಲಾಗಿ ಬೆಲ್ಲವನ್ನ ಬಳಸಲಾಗುತ್ತಿತ್ತು. ಈ ಪ್ರದೇಶವು ಊರಿನಿಂದ ಹೊರಗಡೆ ದೂರದಲ್ಲಿದ್ದರೂ ಇಲ್ಲಿ ನಡೆಯುವ ಊಟ, ಉಪಹಾರ ಎಲ್ಲ ಕಾರ್ಯಕ್ರಮಗಳಿಗೆ ದವಸ ಧಾನ್ಯಾದಿ ಆಹಾರ ವಸ್ತುಗಳು ಧಾರಾಳವಾಗಿ ದಾನಿಗಳಿಂದ ಹರಿದು ಬರುತ್ತಿದ್ದವು. ಮುಂಬಯಿಯ ಪರ್ಸುಬಾಯಿ ಎಂಬ ಗುಜರಾತಿಯವರು ಹಾಗೂ ಶೇಣ್ವಿ, ಸಬನೀಸ್ ಈ ಮೂವರು ಮಹನೀಯರು ಕೂಡ ಚಾತುರ್ಮಾಸದ ಎಲ್ಲ ವ್ಯವಸ್ಥೆಯನ್ನ ನೋಡಿಕೊಳ್ಳುತ್ತಿದ್ದರು. ಭಕ್ತ ಜನರು ದಿನಾಲೂ ಕಾಣಿಕೆ ರೂಪದಲ್ಲಿ ಅಲ್ಲಿ ಸಲ್ಲಿಸುತ್ತಿದ್ದ ಹಣವು ವಾಸುದೇವಾನಂದರ ಮುಂದೆ ಬಹಳಷ್ಟು ಸಂಗ್ರಹವಾಗುತ್ತಿದ್ದವು. ಆದರೆ ಅವುಗಳನ್ನೆಲ್ಲ ಅವರು ಬಡ ಜನರಿಗೆ ಆಗಿಂದಾಗಲೇ ಅಲ್ಲಿಯೇ ಸ್ಥಳದಲ್ಲಿಯೇ ವಿತರಿಸುವಂತೆ ಆದೇಶ ಮಾಡುತ್ತಿದ್ದರು.
ನೀವು ನೋಡ್ಬೋದು ವಾಸುದೇವಾನಂದ ಸರಸ್ವತಿಗಳ ಜ್ಞಾನ ಹೇಗಿತ್ತು ಅಂತ, ಮುಂದೆ ಆಗೋದನ್ನ ಅವರು ಹೇಗೆ ಗ್ರಹಿಸ್ತಿದ್ರು ಅಂತ. ದೈವರಾತನು ಅಲ್ಲಿ ಅಡಿಗೆಯನ್ನ ಮಾಡ್ಕೊಂಡಿದ್ದ. ಅವರೆಲ್ಲರಿಗೂ ಅಡಿಗೆಯನ್ನು ಮಾಡ್ಲಿಕ್ಕೆ ಹೇಳ್ತಿದ್ರು ಅವರು. ಒಂದಿನ 100 ಜನಕ್ಕೆ ಮಾಡು ಅಂತ ಹೇಳ್ತಿದ್ರು, ಮತ್ತೊಂದು ದಿವಸ 200 ಜನಕ್ಕೆ ಮಾಡು ಅಂತ ಹೇಳ್ತಿದ್ರು, ಇನ್ನೊಂದು ದಿವಸ 1,000 ಜನಕ್ಕೆ ಅಡಿಗೆ ಮಾಡು ಅಂತ ಹೇಳ್ತಿದ್ರು. ದೈವರಾತನಿಗೆ ಇದೇನಪ್ಪ ಇದು, ಇಲ್ಲಿ ನೋಡಿದ್ರೆ ಬರೀ 20-30 ಜನ ಇದ್ದಾರೆ, 1000 ಅಂತ ಹೇಳ್ತಾರೆ ಯಾರು ಹೇಳಿ. ಆದರೆ ಮುಂದೆ ಜನ ಬರ್ತಾ ಇರುವಂತಹದ್ದು ಅವರಿಗೆ ಗೊತ್ತಾಗ್ತಿತ್ತು. ಜನ ಬರ್ತಾ ಇದ್ದಾರೆ, ಸ್ವಲ್ಪ ಹೊತ್ತಿಗೆ ಬಂದು ಮುಟ್ತಾರೆ ಹೇಳುವಂಥದ್ದು ಅವ್ರಿಗೆ ಗೊತ್ತಾಗ್ತಿತ್ತು. ಅದೇ ರೀತಿಯಲ್ಲಿ ಅವರು ಅಡಿಗೆ ಮಾಡ್ಲಿಕ್ಕೆ ಹೇಳ್ತಿದ್ರು. ಹೀಗೆ ದೈವರಾತನು ಆಶ್ಚರ್ಯ ಪಡ್ತಿದ್ದ ಇವರ ಒಂದು ಜ್ಞಾನವನ್ನು ನೋಡಿ. ಯಾವಾಗ್ಲೂ ಹೆಚ್ಚು ಆಗುದಿಲ್ಲ ಆಗಿತ್ತು, ಅಷ್ಟೊತ್ತಿಗೆ 1000 ಜನಗಳು ಬಂದು ಮುಟ್ಟುವುದು ಹೌದಾಗಿತ್ತು. ಮತ್ತೆ ಅವ್ರು ಏನ್ ಮಾಡ್ತಿದ್ರು ಅಂತಂದ್ರೆ, ಅವರ ಒಂದು ಚಾತುರ್ಮಾಸ ವ್ರತಾಚರಣೆಯ ಸಮಯದಲ್ಲಿ ಏನು ದವಸ ಧಾನ್ಯಗಳು ಬರುತ್ತೋ, ಯಾವುದೇ ಧನಗಳು ಬರುತ್ತೋ, ದುಡ್ಡು ಬರುತ್ತೋ, ಪ್ರತಿ ಒಂದನ್ನು ಕೂಡ ದೊಡ್ಡ ರಾಶಿನೇ ಹಾಕ್ತಿದ್ರಂತೆ ಅವರ ಚಾತುರ್ಮಾಸದ ವ್ರತಾಚರಣೆಯ ಸಮಯದಲ್ಲಿ. ಅದನ್ನ ಪ್ರತಿನಿತ್ಯ ಬಡ ಜನಗಳಿಗೆ ಹಂಚಿ ಖಾಲಿ ಮಾಡ್ತಿದ್ರು, ಇವತ್ತೇ ಖಾಲಿ ಆಗ್ಬೇಕು ಅಂತ. ಈ ರೀತಿಯಾದ ಕಟ್ಟುನಿಟ್ಟಿನ ನಿಯಮಗಳನ್ನು ಅವರು ಪಾಲಿಸ್ತಾ ಇದ್ರು ಅಲ್ವಾ?
ನಿಜಕ್ಕೂ ಅದ್ಭುತವಾದಂತಹ ಒಂದು ದಿವ್ಯ ಸನ್ನಿಧಿ ಅದು. ದೈವರಾತರ ಒಂದು ಪುಣ್ಯ ಮತ್ತೆ ಪುನಃ ಈ ಗುರುಗಳ ಮಹಾಸಂಗಮ ಆಗಿದ್ದು.
ನೋಡಿ, ಅದು ಸರಿಯಾದ ಸಮಯಕ್ಕೆಲ್ಲ ಹೋಗಿ ಮುಟ್ಟಿದ್ರಲ್ಲ.
ಹಾಗೂ ಅದೇ
ಅದಕ್ಕಾಗ್ಲೇ ನೋಡಿ ಇಲ್ಲಿ ಏನಾಗ್ತಾ ಉಂಟು ಅಂತಂದ್ರೆ, ಆ ಒಂದು ದೇವರ ಶಕ್ತಿ ದೈವರಾತ್ರನ ಪ್ರತಿಯೊಂದು ಕಡೆ ಕೂಡ ಕರ್ಕೊಂಡು ಹೋಗ್ತಾ ಇದೆ. ಸರಿಯಾದ ಸಮಯಕ್ಕೆ ಕಾವ್ಯಕಂಠ ಗಣಪತಿ ಮುನಿಗಳು ತಾನು ಹೊರಡ್ತೇನೆ ಅಂತ ಹೇಳಿದ್ರು. ದೈವರಾತನು ಕೂಡ ಅವ್ರ ಜೊತೆಗೆ ಹೋದ. ನೋಡಿ, ಅವ್ರು ಸಿಕಂದರಾಬಾದಿಗೆ ಹೋಗ್ಲಿಲ್ಲ ದೈವರಾತರು, ಮುಂಬೈದವರೆಗೆ ಹೋಗಿ ಅವರನ್ನ ಬಿಟ್ಟು ಅಲ್ಲೇ ಉಳ್ಕೊಂಡ್ರು. ಅಲ್ಲಿಂದ ಅವರು ಉಜ್ಜಯಿನಿಗೆ ಬಂದು ಇಲ್ಲಿ ಬಂದ್ರು. ಅವರ ಸಂಕಲ್ಪ ಹೆಂಗಿತ್ತು ನೋಡಿ, ಅಷ್ಟೆಲ್ಲ ಮಾಡ್ಕೊಂಡು ಗಣಪತಿ ಮುನಿಗಳ ಜೊತೆ ಇದ್ರೂ ಕೂಡ ಅವ್ರು ಹಿಂಬಾಲಿಸ್ಕೊಂಡು ಅವರು ಸಿಕಂದರಾಬಾದಿಗೆ ಹೋಗ್ಲಿಲ್ಲ. ಅವರು ಉಜ್ಜಯಿನಿಗೆ ಹೋಗಿ ಗರುಡೇಶ್ವರಕ್ಕೆ ಹೋಗ್ಬೇಕು ಅನ್ನೋದಿತ್ತು. ಆವಾಗ ಹೇಗೆ ವಾಸುದೇವನ ಸರಸ್ವತಿ ಸ್ವಾಮೀಜಿಗಳು ನೀನು ಇಲ್ಲೇ ಇರು ಅಂತ ಹೇಳಿದ್ರು, ಆವಾಗ ಅವ್ರಿಗೆ ಗೊತ್ತಿತ್ತು ಗಣಪತಿ ಮುನಿಗಳು ಬರ್ತಾರೆ, ಇವನು ಇಲ್ಲಿರ್ಬೇಕು ಅಂತ. ಗಣಪತಿ ಮುನಿಗಳು ನೋಡಿ ಅವ್ರು ಹೊರಟರು, ಮುಂಬೈವರೆಗೆ ಹೋದ್ರು ದೈವರಾತ್ರು, ಮುಂದೆ ಸಿಕಂದರಾಬಾದಿಗೆ ಹೋಗ್ಲಿಲ್ಲ. ವಾಪಸ್ ಅವರು ಉಜ್ಜಯಿನಿಗೆ ಹೋಗಿ ವಾಪಸ್ ವಾಸುದೇವನ ಸರಸ್ವತಿ ಅವರ ಜಾಗಕ್ಕೆ ಹೋದ್ರು. ಯಾಕಂದ್ರೆ ಇಲ್ಲಿ ಆ ಒಂದು ದೇವರ ಮಹಿಮೆ ದೈವರಾತ್ರಿಗೆಲ್ಲ ಅನುಭವವನ್ನು ಕೊಡ್ತಾ ಇದೆ ಅಂತ ನಾನು ಹೇಳ್ತೀನಿ ಇದರಲ್ಲಿ.
ನಿಜ. ಮತ್ತೆ ನೋಡಿ, ಇಲ್ಲಿ ಎಲ್ಲೆಲ್ಲಿ ದೈವರಾತ್ರಿಗೆ ಗಣಪತಿ ಮುನಿಗಳ ಅಧ್ಯಯನದ ಒಂದು ಅಗತ್ಯ ಇತ್ತು, ಅಲ್ಲಿ ಆ ಒಂದು ಅವರ ಅಧ್ಯಾಪನೆ ಸಿಗೋ ಹಾಗಾಯ್ತು. ಈಗ ಮತ್ತೆ ಪುನಃ ವಾಸುದೇವಾನಂದರ ಬಳಿಯಲ್ಲಿ ಇನ್ನಷ್ಟು ಹೆಚ್ಚಿನ ಉನ್ನತವಾದಂತಹ ಜ್ಞಾನ ಸಂಪಾದನೆ ಅಗತ್ಯ ದೈವರಾತ್ರಿಗಿದ್ದಾಗ ಅಲ್ಲಿ ಅವರು ವಾಪಸ್ ಅವರನ್ನ ಮತ್ತೆ ಸೇರುವಂತಹದ್ದು, ಅವರಿಗೋಸ್ಕರ ಇಷ್ಟು ಸೇವೆಯನ್ನ ಮಾಡ್ತಾ ಒಂದು ಅವರ ಸೇವೆಯನ್ನ ಮಾಡುವ ಭಾಗ್ಯ ಈ ದೈವರಾತನಿಗೆ ಸಿಕ್ಕಿತ್ತು. ಇಂತಹ ಎಲ್ಲ ಈ ಒಂದು ರೋಚಕ ತಿರುವುಗಳಿಂದ ಕೂಡಿದಂತಹ ದೈವರಾತರ ಜೀವನ ನಮ್ಮ ನಿಮ್ಮೆಲ್ಲರಿಗೂ ಆದರ್ಶವಾಗುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಇನ್ನ ಹೆಚ್ಚಿನ ಆದರ್ಶವಾದಂತಹ ಬದುಕುವ ರೀತಿಯನ್ನ ಮತ್ತು ಅವರ ಇಬ್ಬರ ನಡುವೆ ನಡೀತಾ ಇದ್ದಂತಹ ಸುಂದರವಾದ ರೋಚಕವಾದ ಸನ್ನಿವೇಶಗಳನ್ನ ಮುಂಬರುವ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.